ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು, ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಟ್ಟದ್ದಂತೆಲ್ಲ ಸಿಗಲಿ. ಹಾಗೆಯೇ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ದೂರ ಆಗಲಿ, ನಿಮಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತು ಸೋಮಾವತಿ ಅಮಾವಾಸ್ಯೆ. ಹೌದು, ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಒಟ್ಟಿಗೆ ಬಂದಿದೆ. ಈ ಒಂದು ಕೆಲಸವನ್ನು ನೀವು ಇವತ್ತು ಮಾಡಿದ್ದೆ ಅಂದರೆ ನೀವೇನು ಅಂದ್ಕೊಳ್ತೀರಾ ಅದೆಲ್ಲವೂ ನಡೆಯುತ್ತೆ. ಅಮಾವಾಸ್ಯೆಗೆ ತುಂಬ ಶಕ್ತಿ ಇರುತ್ತೆ ಇವತ್ತು. ಅದು ಅಲ್ಲದೆ ಸೋಮಾವತಿ ಅಮಾವಾಸ್ಯೆ. ನೀವು ಇವತ್ತು ಈ ಒಂದು ಕೆಲಸವನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುವುದನ್ನು, ನೀವು ಬಯಸಿದ್ದು ನಿಮಗೆ ಪಡೀಲಿಕ್ಕೆ ಇಷ್ಟರ ತನಕ ಆಗಿಲ್ಲ ಅಂದ್ರೂ ಅದು ಆಗುತ್ತೆ. ನಿಮ್ಮ ಜೀವನದಲ್ಲಿ ಪವಾಡದ ರೀತಿ ನೀವು ಅಂದ್ಕೊಂಡಿದ್ದು ಎಲ್ಲವೂ ನಡೆಯುತ್ತೆ. ಅಮಾವಾಸ್ಯೆಯಂದು ನಾವು ಹಿರಿಯರಿಗೆ ಅಂದರೆ ಪಿತೃದೇವತೆಗಳಿಗೆ ನಾವು ನಮಸ್ಕಾರವನ್ನು ಮಾಡಬೇಕು. ಆವತ್ತು ನಾವು ಮನಸಾರೆ ಪ್ರಾರ್ಥನೆಯನ್ನು ಮಾಡಬೇಕು. ಅಮಾವಾಸ್ಯೆ ಅಂದ್ರೇ ನಾವು ಪಿತೃಗಳಿಗೆ ಬಹಳ ಪ್ರಮುಖವಾಗಿ ಸ್ಥಾನವನ್ನು ನೀಡುತ್ತೇವೆ. ನಾವು ಏನೋ ತಿಳಿದೋ ತಿಳಿದೇನೋ ಕೆಲವೊಂದು ಸಲ ತಪ್ಪು ಮಾಡಿರಬಹುದು, ಸಹಜ ತಪ್ಪು ಮಾಡೋದು. ಯಾರು ಕೂಡ ತಪ್ಪು ಮಾಡಿಲ್ಲ, ನಮ್ಮ ಒಂದು ಕೂಡ ತಪ್ಪಾಗಿಲ್ಲ ಅಂತ ಹೇಳ್ಕೊಳ್ಬೋದು. ಬಟ್ ಕೆಲವೊಂದು ಸಲ ಗೊತ್ತಿದ್ದೋ ಗೊತ್ತಿಲ್ಲದೋ ಅವರ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು, ಅಥವಾ ಕೆಲವೊಂದು ಸಲ ನಮ್ಮಿಂದ ತಪ್ಪಾಗಿರ್ಬೋದು. ಹಾಗಾಗಿ ಇವತ್ತು ಏನು ಮಾಡಬೇಕು ಅಂದರೆ, ನೀವು ದಕ್ಷಿಣದ ದಿಕ್ಕಿಗೆ ಮುಖ ಮಾಡಿ, ದಕ್ಷಿಣದ ದಿಕ್ಕಿಗೆ ಮುಖ ಮಾಡಿ ನೀವು ಸಂಜೆ ಒಂದು ಕತ್ತಲಾಗುವ ಟೈಮ್ನಲ್ಲಿ ನೀವು ಪಿತೃದೇವತೆಗಳನ್ನು ಪ್ರಾರ್ಥಿಸಬೇಕು, ನಿಮ್ಮ ಹಿರಿಯರನ್ನು ಪ್ರಾರ್ಥನೆಯನ್ನು ಮಾಡಬೇಕು. ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆಯನ್ನು ನೀವು ಕೇಳಬೇಕು. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ನಾವು ನಿಮಗೆ ತಪ್ಪು ಮಾಡಿದರೆ, ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ರೆ, ಏನಾದರೂ ಅಚಾನಕ್ಕಾಗಿ ನಾವು ಏನಾದರೂ ಮಾಡಿದರೆ ನಮಗೆ ಕ್ಷಮೆಯನ್ನು ಕೊಡಿ. ನಾವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ನಮಗೆ ಯಶಸ್ಸನ್ನು ಕೊಡಿ. ನಮಗೆ ನಿಮ್ಮ ಆಶೀರ್ವಾದ ಬೇಕು. ನಿಮ್ಮ ಆಶೀರ್ವಾದದಿಂದ ನಾವು ಏನನ್ನು ಬೇಕಿದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಜೀವನದಲ್ಲಿ ನಿಮ್ಮ ಕೃಪೆ ಇರಬೇಕು ಅಂತ ನೀವು ಪಿತೃದೇವತೆಗಳಿಗೆ ಇವತ್ತು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಹಾಗೆಯೇ ನೀವು ಎರಡು ದೀಪವನ್ನು ಇವತ್ತು ಹಚ್ಚಬೇಕಾಗುತ್ತೆ. ಈ ದೀಪವನ್ನು ನೀವು ಸಾಸಿವೆ ಎಣ್ಣೆಯಿಂದ ಹಚ್ಚಬೇಕಾಗುತ್ತೆ. ಅಂದರೆ ಎರಡು ದೀಪ ಅಂದರೆ ಒಂದು ನಾರ್ಮಲ್ ಆಗಿ ನಮ್ಮ ಮನೆಯಲ್ಲಿ ನೀವು ಹಚ್ತೀರಾ, ಇನ್ನೊಂದನ್ನು ನೀವು ದಕ್ಷಿಣದ ದಿಕ್ಕಿಗೆ ಮುಖ ಮಾಡಿಬಿಟ್ಟು ನೀವು ಇನ್ನೊಂದು ದೀಪವನ್ನು ಇವತ್ತು ಹಚ್ಚಬೇಕಾಗುತ್ತೆ. ಸಂಜೆ ಪ್ರಾರ್ಥನೆ ಮಾಡಿದ ನಂತರ ಆಗ್ಬೋದು, ಅಥವಾ ಮೊದಲೇ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ತೀರಾ ಆಗ್ಬೋದು. ಅಲ್ಲಿ ನೀವು ನಿಮ್ಮ ಸಮಸ್ಯೆ ಏನು ಅಂತ ನೋಡಿ. ಇಲ್ಲಿ ಸಮಸ್ಯೆ ಅಂತ ಬಂದಾಗ ಕೆಲವೊಂದು ಸಲ ಮನೆಯಲ್ಲಿ ಪದೇ ಪದೇ ಗಲಾಟೆ ಆಗ್ತಾ ಇರುತ್ತೆ, ಅಥವಾ ಮದುವೆ ಸೆಟ್ ಆಗ್ತಾ ಇಲ್ಲ. ಮದುವೆ ಅಂದ ತಕ್ಷಣ ಅದು ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು, ಎರಡು ಕೂಡ ಬರುತ್ತೆ. ಹಾಗೇನೆ ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ, ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೀರಾ, ಲಾಭ ಅನ್ನೋದೇ ಇಲ್ಲ, ಅಥವಾ ಮನೆ ಕಟ್ಟಬೇಕು ಅಂತ ಇದ್ದೀರಾ, ಅಥವಾ ಆರೋಗ್ಯ ಸಮಸ್ಯೆ, ತುಂಬ ಮಂದಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ. ಈ ನೋಡಿ, ಪಿತೃದೇವತೆಗಳಿಗೆ ನಾವು ಏನು ಸರಿಯಾಗಿ ಮಾಡ್ತಾ ಇಲ್ಲ, ಅವರನ್ನು ಆರಾಧಿಸ್ತಾ ಇಲ್ಲ ಅಂದರೆ ಅವರನ್ನು ಕೂಡ ನಾವು ಸ್ಮರಿಸಬೇಕಾಗುತ್ತೆ. ಕೆಲವೊಂದು ಸಲ ನಾವು ಅವರನ್ನು ಮರೆತು ಬಿಡ್ತೇವೆ, ಅವರು ದೈವಾಧೀನರಾಗಿದ್ದಾರೆ, ಸೊ ಈಗ ಇರುವಾಗ ನಾವು ಅವರನ್ನು ನೆನಪು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ನಾವು ಮರೆತು ಬಿಡ್ತೇವೆ. ಬಟ್ ಅದು ತಪ್ಪು. ನೀವು ಅಮಾವಾಸ್ಯೆಯನ್ನು ನೀವು ಇವತ್ತು ಸೋಮಾವತಿ ಅಮಾವಾಸ್ಯೆ, ಇವತ್ತು ತುಂಬ ಶಕ್ತಿಶಾಲಿಯಾದಂಥದ್ದು, ಗ್ರಹಣ ಕೂಡ ಇದೆ. ಹಾಗೋಸ್ಕರ ನಾನು ಹೇಳ್ತಾ ಇದ್ದೇನೆ, ಇವತ್ತು ನೀವು ಪಿತೃದೇವತೆಯನ್ನು ನೆನಪು ಮಾಡಿಕೊಂಡು ಜಸ್ಟ್ ಒಂದು ದಕ್ಷಿಣದ ದಿಕ್ಕಿಗೆ ದೀಪವನ್ನು ಹಚ್ಚಿಬಿಟ್ಟು, ಅದು ಕೂಡ ಸಾಸಿವೆ ಎಣ್ಣೆ ತುಂಬ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ನಿಮ್ಮ ಒಂದು ಪ್ರಾರ್ಥನೆ, ಒಂದು ದೀಪ ನಿಮ್ಮ ಜೀವನದಲ್ಲಿರುವಂತಹ ಅನೇಕ ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತೆ. ನೀವು ಏನು ಆಸೆ ಪಡ್ತಾ ಇದ್ದೀರಾ, ನನಗೆ ಕೆಲಸ ಸಿಗ್ತಾ ಇಲ್ಲ, ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ಏನು ಕೈ ಹಾಕಿದ್ರೂ ನಾನು ಹಿಡಿದ ಕೆಲಸ ಎಲ್ಲ ಮಣ್ಣಾಗ್ತಾ ಉಂಟು, ಹಣ ನಿಲ್ತಾ ಇಲ್ಲ, ಎಂಥದ್ದಿರ್ಬೋದು ಮಾನಸಿಕ ಕಿರಿಕಿರಿ, ಅಥವಾ ನಿಮಗೆ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಹಣ ನಿಲ್ತಾ ಇಲ್ಲ, ಆರೋಗ್ಯದ ಸಮಸ್ಯೆ, ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಉಂಟು ಅಂದರೆ ನೀವು ಅವರನ್ನು ಮರೆತಿದ್ದೀರಾ. ನಿಮ್ಮ ಹಿರಿಯರನ್ನು ನೀವು ಮರೆತು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಅಂದರೆ ಹಿರಿಯರಿದ್ದಾರಲ್ಲ, ಪಿತೃದೇವತೆಗಳು ಯಾವಾಗಲೂ ನಿಮ್ಮ ಹಿಂದೆಯೇ ಇರ್ತಾರೆ, ಅವರನ್ನು ಯಾರು ಕೂಡ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಅವರ ಆಶೀರ್ವಾದ ಅಂತೂ ಬೇಕೇ ಬೇಕು. ಹಾಗಾಗಿ ಇವತ್ತು ಒಂದು ದಿವಸ ನೀವು ಇದನ್ನು ಮಾಡಿ ನೋಡಿ, ಇನ್ನೊಂದು ಅಮಾವಾಸ್ಯೆಯೊಳಗೆ ನೀವು ಜೀವನದಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತೀರಾ ನೀವೇ ಹೇಳ್ತೀರಾ. ಇವತ್ತು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ನಿಮ್ಮ ಜೀವನದಲ್ಲಿ ಸರಿಯಾಗಿ ನಡೆಯುತ್ತೆ, ಸಂತೋಷವಾಗಿರಿ.